ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ರೆ ಆ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಾತಾಸೆ. ಮಂತ್ರಿ ಆಗಬೇಕಾದ್ರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗಬೇಕಾದ್ರೆ ಪುಂಡ ಪೋಖರಿಗಳ ರಾಜ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗುಂಡಾಗಿ ಬದುಕಬೇಕಾದ್ರೆ ದಂಡದ ಗುಂಡಿಗೆ ಇರಲೇಬೇಕು. ಲೇ ನಂಜೇಗೌಡ, ನಾನು 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಈ ಊರಿನ ಬಡ ಜನರ ರೈತರ ನೆತ್ತಿ ಮೇಲೆ ಕಾಲಿಟ್ಟು ಬದುಕುತ್ತೆ. ಅದೇ ಸೇಡಿಗಾಗಿ ನಿನ್ನ ಅಂದದ ಅರಮನೆಯಲ್ಲಿ ಚೆಂದಾಗಿ ಶೋಭಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ನಾನು ಕದ್ದು ಪ್ರೀತಿ ಮಾಡಿ ಅವಳ ಮನಸ್ಸನ್ನು ಗೆದ್ದು ನಿನ್ನ ಶ್ರೀಮಂತಿಕೆ ಶಿಖರದ ಮೇಲೆ ನಾ ಕಾಲಿಟ್ಟು ಮೆರೆದೆ ಹೋದ್ರೆ ಮೇರಾ ನಾಮ್ ರೌಡಿ ರಾಜನೇ ನಯ್ಯ. ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಸುನಾಮಿ ಸುಂಟ್ರ ಗಾಳಿ ಯಾವಾಗ್ಲೊಮ್ಮೆ ಬರುತ್ತೆ, ಬರಬೇಕಾದ್ರೆ ಭಯ ಇರುತ್ತೆ, ಬಂದ್ ಹೋದ್ಮೇಲೆ ಈ ಊರಲ್ಲಿ ಯುವರತ್ನ ಹುಡುಗರ ಹವಾ ಇರುತ್ತೆ. ಕೆಂಗನಿಂದ ಕೆಕ್ಕರಿಸಿ ನೋಡುತ್ತಿರುವಲ್ಲ, ಯಾರು ನೀನು?
ಹತ್ತೂರಲ್ಲಿ ಇವನಂತ ಗಂಡಾರಿಲ್ಲ, ಹತ್ತೂರಲ್ಲಿ ಇವನಂತ ಗಂಡಾರಿಲ್ಲ.
ಯಾರು? ನಿನ್ನಂತ ಕೆಟ್ಟ ರೌಡಿಗಳನ್ನ ಮೆಟ್ಟಿಸಿಳುವುದಕ್ಕೆ ಬಂದಿರುವ ಯಮರಾಜ ನಾನು.
ಯಮರಾಜ? ಕಂಡ ಕಂಡ ರುಂಡ ಹರಿಸೋ ಪುಂಡ ಯಮರಾಜ ನಾನಿರುವಾಗ ನೀನ್ಯಾವ ಯಮರಾಜನಲ್ಲೇ? ನಿನ್ನ ಹೆಸರೇನು?
ನನ್ನ ಹೆಸರು ಕೇಳಿದ್ರೆ ಉಸಿರೇ ನಿಂತೋಗುತ್ತೆ. ಧೈರ್ಯ ತಂದ್ಕೋ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಾಯಿ ತಂದೆಯರನ್ನ ಕೊಂದು ನನ್ನ ಆಸ್ತಿಯನ್ನ ಎತ್ತಿ ಹಾಕಿದ್ಯಲ್ಲ ಕುಂಡೆ,
ವೀರ ರಣ ವಿಕ್ರಮ, ನಿನ್ನ ನನ್ನ ಶಿರ ಕತ್ತರಿಸಲು ನಿನ್ನಿಂದಕ್ಕೂ ಆ ಸೂಚಿಕತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನ ಶಿರ ಕತ್ತರಿಸಲು ನೀನೇನಾದ್ರೂ ಮುಂದೆ ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾಗುತ್ತದೆ. ಬರುವ ಎಚ್ಚರ.
ನನಗೆ ಎಚ್ಚರ ಹೇಳುವ ಹುಚ್ಚು ನನ್ನ ಮಗನೇ. ಗೌಡ, ಈ ಪುಂಡ ಹುಲಿ ಒಂದಿಲ್ಲ ಒಂದು ದಿನ ನಿನ್ನ ಕತ್ತರಿಸಿ ಈ ನಮ್ಮ ಊರ ಅಕ್ಷಿ ಬಾಗಿಲಿಗೆ ತೋರಣ ಕಟ್ಟದಿದ್ದರೆ ನಾನು ಈ ಗಂಡು ಹುಲಿನೇ ಅಲ್ಲ ಅಂತ ತಿಳಿ.
ಗಂಡು ಹುಲಿ? ಇಡೀ ಗುಂಡಗಳ ರಾಜ್ಯದಲ್ಲಿ ಗಂಡು ಹುಲಿ ನಾನಾಗಿರುವಾಗ ನೀನ್ ಯಾವ ಗಂಡು ಹುಲಿಲೇ? ನಿನ್ನ ಹೆಸರೇನು?
ನನ್ನ ಹೆಸರು ಕೇಳಿದರೆ ಉಸಿರೇ ನಿಂತೋಗುತ್ತೆ ಗೌಡ. ಇನ್ನು ಮುಂದೆ ನೋಡ್ತಾ ಇರು, ನಾನು ಆಡಿದ್ದೆ ಆಟ, ಮಾಡಿದ್ದೆ ಸಿದ್ಧಾಂತ. ನಿನ್ನ ಮೇಲಿನ ಸೇಡಿಗಾಗಿ, ನಿನ್ನ ಸೇಡನ್ನು ತೀರಿಸಿಕೊಳ್ಳೋದಕ್ಕಾಗಿ ಇದೇ ಊರಿನಲ್ಲಿ ಇದ್ದು ನಿನ್ನನ್ನು ಕೊಂದು ಹಾಕಲಿಲ್ಲ, ನಾನು ರಣವಿಕ್ರಮನೇ ಅಲ್ಲ.
ಹೋಗು ರಣವಿಕ್ರಮ, ಹೋಗು. ನಿನಗೇನು ತಿಳಿಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೊಂದು ಗತಿ ಕಾಣಿಸದೆ ಹೋದ್ರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಾನ್ಯಾರು ಗೊತ್ತಲ್ಲ? ಕಣ್ಣ ಸತ್ಯವಂತರ ಸದಾ ಸಮಾಧಿ ಮೇಲೆ, ಸತ್ಯವಂತರ ಸಮಾಧಿ ಮೇಲೆ.